Hello everyone, welcome back to my YouTube channel. ಇವತ್ತಿನ ವೀಡಿಯೋ ಬಂದುಬಿಟ್ಟು ನಾನು ಮೊಟ್ಟೆ ಕೋಳಿ ಸಾಂಬಾರ್ ರೆಸಿಪಿ ಶೇರ್ ಮಾಡ್ತಿದ್ದೀನಿ. ಹಾಗೆಯೇ ಇವತ್ತು YouTube ಬಗ್ಗೆ ಮಾತಾಡ್ತಾಯಿದ್ದೀನಿ. ಅದು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೆ, ಬಟ್ ನನ್ನ ಹಳೆ ಚಾನಲ್ ಬಗ್ಗೆ ನಾನು ಮಾತಾಡಿರಲಿಲ್ಲ. ಹಾಗಾಗಿ ಈ ವಿಡಿಯೋಲ್ಲಿ ಮಾತಾಡ್ತಾಯಿದ್ದೀನಿ. ನೀವು ಕೂಡ ಈ ವಿಷಯನ ತಿಳ್ಕೊಳ್ಳಿ. ಹಾಗೆಯೇ ಮೊದಲಿಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೂ ಏನಾದರೂ ಡೌಟ್ ಇದ್ದರೂ ಕೇಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋಲಿ ನಾನು ಕ್ಲಿಪ್ ಕಲೆಕ್ಷನ್, ಹೇರ್ ಕ್ಲಿಪ್ ಬರುತ್ತಲ್ಲ ಅದ್ರ ಕಲೆಕ್ಷನ್ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ತೋರಿಸ್ತಾ ತೋರಿಸ್ತಾನೆ ನಾನು YouTube ಬಗ್ಗೆನೂ ಮಾತಾಡ್ತೀನಿ. ಇನ್ನು ಮೊದಲಿಗೆ ನಾನು ಬಟ್ಟೆ ಎಲ್ಲ ತಂದಿದ್ದೆ ಒಣಗಾಕಿದ್ದು. ಇವಾಗ ಅದನ್ನು ಮಡಚ್ತಾ ಇದ್ದೀನಿ. ಮಡಚಿಲ್ಲ ಅಂದರೆ ಹಂಗಂಗೆ ಇದ್ಬಿಡುತ್ತೆ. ಹಾಗಾಗಿ ಅವಾಗ ತಂದ ಕೂಡಲೇ ನಾವು ಮಡಚ್ಬಿಟ್ರೆ ಒಂದು ಕೆಲಸ ಕೂಡ ಆಗುತ್ತೆ, ಇಲ್ಲಾಂದರೆ ಹಾಗೆ ಇದ್ಬಿಡುತ್ತೆ. ಹಾಗಾಗಿ ಬಟ್ಟೆನೂ ಮಡ್ಚ್ಕೋತಾ ಇದ್ದೀನಿ ನಾನು. ಇನ್ನು ಇವಾಗ ಕ್ಲಿಪ್ ಕಲೆಕ್ಷನ್ ಕೂಡ ತೋರಿಸ್ತಾ ಇದ್ದೀನಿ ಎಷ್ಟಿದೆ ಅಂತ ಹೇಳಿಬಿಟ್ಟು ನನ್ನ ಜೊತೆ ನೀವು ಕೂಡ ನೋಡಿ. ಹಾಗೆಯೇ YouTube ಬಗ್ಗೆನೂ ಹೇಳ್ತೀನಿ ನಾನು ಇವಾಗ. ಲಾಸ್ಟ್ ಟೈಮ್ ನಾನು ಹೇಳಿದೆ ಎಷ್ಟು ಕಷ್ಟ ಇದೆ YouTube ಅಂತ ಎಲ್ಲ. ಈ ಸಲ ನನ್ನ ಚಾನಲ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅಂದರೆ ನನ್ನ ಹಳೆ ಚಾನಲ್ 2 ಚಾನಲ್ ಇತ್ತು ನಂದು. ಫಸ್ಟಿಗೆ ಒಂದು ಚಾನಲ್ನ ನಾನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟಿಂಗ್ ಎಲ್ರಿಗೂ ಗೊತ್ತೇ ಇರುತ್ತೆ, ಸ್ಟಾರ್ಟಿಂಗ್ ಜಾಸ್ತಿ ಜನ ವ್ಯೂಸ್ ಆಗಲ್ಲ, ಸಬ್ಸ್ಕ್ರೈಬರ್ಸ್ ಆಗಲ್ಲ. ನಂದು ಕೂಡ ಹಾಗೆ ಇತ್ತು. ಆಮೇಲೆ ಆಮೇಲೆ ಇನ್ನೇನು ಚಾನಲ್ ಗ್ರೋ ಆಗ್ತಿರ್ಬೇಕಾದ್ರೆ ಆವಾಗ ನನ್ನ ಚಾನಲ್ಲು ಡಿಲೀಟ್ ಆಗಿಬಿಡ್ತು. ಏನಕ್ಕಾಯಿತು ಅದೇನು ನಂಗೆ ಗೊತ್ತಾಗಿರಲಿಲ್ಲ. ಆವಾಗ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದ್ದು ನನಗೆ YouTube ಬಗ್ಗೆ ನನಗೆ ಅಷ್ಟು ಗೊತ್ತಿರಲಿಲ್ಲ. ಆಮೇಲೆ ನನಗೆ ಮೇಲ್ ಬಂದಿತ್ತು, YouTube ಚಾನಲ್ ಡಿಲೀಟ್ ಆಗಿದೆ ಅಂತ. ನಾನು YouTube ಚೆಕ್ ಮಾಡಿದೆ, ಓಪನ್ ಕೂಡ ಆಗ್ತಿರಲಿಲ್ಲ YouTube. ಹಾಗಾಗಿ ನಾನು ಮತ್ತೊಂದು ಬೇರೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಅದು ಕೂಡ ವ್ಯೂಸ್ ಆಗ್ತಿತ್ತು ಚೆನ್ನಾಗಿ. ನಂದು ಒಂದು ಶಾರ್ಟಿಗೆ 10K ಮೇಲೆ ಜಾಸ್ತಿ ವ್ಯೂಸ್ ಆಗಿತ್ತು ಒಂದು 2 ಡೇಸ್ಗೆ. ಆಮೇಲೆ ನಾನು ಅದರಲ್ಲೇ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೆ ಗೊತ್ತಿರಲಿಲ್ಲ ಮೊದಲಿಗೆ ಈ ಕಾಪಿರೈಟು ಆ ಥರ ಎಲ್ಲ ನಂಗೆ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಡಿಲೀಟ್ ಆಗುತ್ತೆ ಚಾನಲ್ ಈ ಥರ ಎಲ್ಲ. ಬಟ್ ನನ್ನ ಫಸ್ಟ್ ಚಾನಲ್ ಇದ್ದಿದ್ದು ಕಾಪಿರೈಟ್ ಬಂದು ಡಿಲೀಟ್ ಆಗಿದ್ದು. 3 ಕಾಪಿರೈಟ್ಸ್ ಬಂದರೆ 90 ಡೇಸಲ್ಲಿ ಡಿಲೀಟ್ ಆಗುತ್ತೆ, ಅದು ನಂಗೆ ಗೊತ್ತಿರಲಿಲ್ಲ starting. Second time channel open ಮಾಡಿದಾಗೂ ಕೂಡ ನಂಗೆ ಗೊತ್ತಿರಲಿಲ್ಲ. ಈಗ ಸಾಕಷ್ಟು ಜನಕ್ಕೆ ಗೊತ್ತೇ ಇರಲ್ಲ, ಸ್ಟಾರ್ಟಿಂಗ್ YouTube start ಮಾಡಿದವರಿಗೆ ಈ ಥರ ಎಲ್ಲ ಗೊತ್ತಿರಲ್ಲ. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ನಾನು ಇದನ್ನು ಹೇಳ್ತಾಯಿದ್ದೀನಿ. ನಂದು ಎರಡನೇ ಚಾನಲ್ ಓಪನ್ ಮಾಡಿದಾಗ ಕೂಡ ನನಗೆ ಗೊತ್ತೇ ಇರಲಿಲ್ಲ, ನಾನು ತಿಳ್ಕೊಳ್ಳೂ ಇಲ್ಲ ಅದ್ರ ಬಗ್ಗೆ, ಏನೋ ಡಿಲೀಟ್ ಆಗಿದೆ ಅಂತ ಹೇಳಿಬಿಟ್ಟು ಮತ್ತೊಂದು ಸ್ಟಾರ್ಟ್ ಮಾಡಿದ್ದು. ಆಮೇಲೆ ನಂಗೆ ಗೊತ್ತಾಗಿದ್ದು ಕಾಪಿರೈಟ್ ಬಂದರೆ ಡಿಲೀಟ್ ಆಗುತ್ತೆ ಅಂತ. ಇವಾಗ ಎರಡನೇ ಸಲ ಚಾನಲ್ ಮಾಡಿದ್ದು ಒಂದು ಕಾಪಿರೈಟ್ ಬಂದಿತ್ತು ವೀಡಿಯೋ, 1 ಆರ್ 2 ವೀಡಿಯೋ ಕಾಪಿರೈಟ್ ಬಂದಿತ್ತು. ನನಗೆ ಆವಾಗ ಗೊತ್ತಾಗಿದ್ದು ಕಾಪಿರೈಟ್ ಬಂದರೆ ಚಾನಲ್ ಡಿಲೀಟ್ ಆಗುತ್ತೆ ಅಂತ. ಹಾಗಾಗಿ ನಾನು ಆ ಚಾನಲ್ ನಾನೇ ಡಿಲೀಟ್ ಮಾಡಿಬಿಟ್ಟೆ. ಸುಮ್ಮನೆ ಈ 90 ಡೇಸ್ ತನಕ ಕಾಯೋ ಬದಲು ಇವಾಗಲೇ ಬೇರೆ ಸ್ಟಾರ್ಟ್ ಮಾಡಿಬಿಡೋಣ, ಇದನ್ನು ಬೇಡ ಅಂತ ಹೇಳಿಬಿಟ್ಟು. ಆದರೆ ಅದು ವ್ಯೂಸ್ ಚೆನ್ನಾಗಿ ಆಗ್ತಿತ್ತು ಆಗಷ್ಟೇ.
ಆಮೇಲೆ ಇನ್ನೇನು ಮಾಡೋದು ಅಂತ ಡಿಲೀಟ್ ಮಾಡಿಬಿಟ್ಟೆ ನಾನು. ಡಿಲೀಟ್ ಮಾಡಿ ಇದು ಮತ್ತೆ ಹೊಸದು, ಇದು ಥರ್ಡ್ ಚಾನಲ್. ನೋಡಬೇಕು ಇದು ಇನ್ನೇನಾಗುತ್ತೆ ಅಂತ ಹೇಳಿಬಿಟ್ಟು. ಇವಾಗ ಸ್ವಲ್ಪ YouTube ಬಗ್ಗೆ ತಿಳ್ಕೊಂಡಿದ್ದೀನಿ, ಹಾಗಾಗಿ ಏನೂ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು YouTube ಬಗ್ಗೆ ನಿಮಗೂ ಗೊತ್ತಿರಲಿ ಅಂತ ಹೇಳಿದ್ದು. ಸ್ಟಾರ್ಟಿಂಗ್ ಯಾರಿಗೂ ಗೊತ್ತಿರಲ್ಲ, ಹಾಗಾಗಿ ತಿಳ್ಕೊಳ್ಳಿ ಅಂತ ಹೇಳಿದ್ದು. ಎಲ್ಲರೂ ಕಷ್ಟಪಟ್ಟು ಮಾಡ್ತಿದ್ರೆ ಒಂದಿನ ಈ ಥರ ಡಿಲೀಟ್ ಆಗಿಬಿಟ್ರೆ ಬೇಜಾರಾಗುತ್ತೆ. ಹಾಗಾಗಿ ಇನ್ನೂ ನಮ್ಮನೇಲಿ ಚಿಕನ್ ಕೂಡ ತಂದಿದ್ದರು, ಮೊಟ್ಟೆ ಕೋಳಿ, ಅದನ್ನು ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಅದು ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲದವರಿಗೆ ಈ ರೆಸಿಪಿನ ನೋಡ್ಕೊಳ್ಳಿ, ಅಥವಾ ನೀವು ಇದೇ ಥರ ಮಾಡ್ತೀರೋ ಇಲ್ವೋ ಬೇರೆ ಥರನೂ ಕೂಡ ಮಾಡ್ಬೋದು. ಹಾಗಾಗಿ ಇವಾಗ ಚಿಕನ್ನ ಉಪ್ಪು ಮತ್ತು ಅರಿಶಿಣ ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಬಿಟ್ಟು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿನ ಹಾಕ್ಕೊಂಬಿಟ್ಟು ಫ್ರೈ ಮಾಡಿಕೊಂಡು, ಹಾಗೇ ಒಂದು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದು, ಒಂದು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದಿದ್ದು ಉದ್ದುದ್ದಕ್ಕೆ, ಅದನ್ನು ಕೂಡ ಹಾಕ್ಕೊಂಡು ಇವಾಗ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಅದು ಕಲರ್ ಚೇಂಜ್ ಆಗಬೇಕು ಆನಿಯನ್, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಇವಾಗ ಆನಿಯನ್ ಕೂಡ ಫ್ರೈ ಮಾಡ್ಕೊಂಡಾದಮೇಲೆ ಒಂದು ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಟೊಮೆಟೊ ಕೂಡ ಕಟ್ ಮಾಡಿರೋದು ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಇವಾಗ ನಾವು ಅದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿದ್ದೀರೋ ಅಷ್ಟಕ್ಕೆ ನೋಡಿಕೊಂಡು ಹಾಕ್ಕೋಬೇಕು. ನಾನು ಪುದೀನ ಕೊತ್ತಂಬರಿ ಸೊಪ್ಪು ಹಾಕಿ ಆದಮೇಲೆ ಚಿಲ್ಲಿ ಪೌಡರ್ ಕೂಡ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಕೂಡ ಹಾಕ್ಕೊಂಬಿಟ್ಟು 3 or 4 ಸ್ಪೂನಷ್ಟು. ಆಮೇಲೆ ಕಡಲೆ ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಡಲೆ, ಹಾಗೆಯೇ ಗಸಗಸೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗಸಗಸೆ, ಹಾಗೆಯೇ ಧನಿಯಾ ಪುಡಿ 4 to 5 spoon, ಅಂದರೆ ಕ್ವಾಂಟಿಟಿ ಮೇಲೆ ನಾನು 4 or 5 spoon ಹಾಕ್ಕೊಂಡಿದ್ದೀನಿ ಆ ಸ್ಪೂನಲ್ಲಿ. ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಹಾಗೆ ಹುರ್ಕೋಬೇಕು. ಅದಾದಮೇಲೆ ಕಾಯಿ ತುರಿ ಹಾಕ್ಕೋಬೇಕು. ಕಾಯಿ ತುರಿನೂ ಎಷ್ಟು ಬೇಕೋ ಅಷ್ಟು ಕಾಯಿ ತುರಿನೂ ಕೂಡ ಹಾಕ್ಕೊಬೇಕು. ಅಂದರೆ ಸ್ಟವ್ ಆಫ್ ಮಾಡೇ ನಾನು ಲಾಸ್ಟಿಗೆ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಫ್ರೈ ಮಾಡಾದಮೇಲೆ. ಇನ್ನು ಇದನ್ನು ಕೂಡ ಹಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಟ್ಟು ಮಿಕ್ಸಿ ಮಾಡ್ಕೋಬೇಕು, ನೀರು ಹಾಕಿಬಿಟ್ಟು ಸ್ವಲ್ಪ. ಇನ್ನು ಕುಕ್ಕರ್ ಕೂಡ ಈ ಕಡೆ ಸ್ಟವ್ ಮೇಲೆ ಇಟ್ಕೊಂಡು ಇವಾಗ ಕುಕ್ಕರ್ ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಹಾಕ್ಕೊಳ್ತಿಲ್ಲ, ಸ್ವಲ್ಪನೇ ಆಯಿಲ್ ಹಾಕ್ಕೊಂಬಿಟ್ಟು ಮತ್ತು ಇದಕ್ಕೆ ಅರ್ಧದಷ್ಟು ಆನಿಯನ್ನ ಸೇರಿಸ್ಕೊಂಡಿರೋದು ಇದಕ್ಕೆ. ಇವಾಗ ಆನಿಯನ್ ಕೂಡ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಚಿಕನ್ ಹಾಕ್ಕೊಂಡಿರೋದು ಡೈರೆಕ್ಟಾಗಿ ಚಿಕನ್ನು ಕೂಡ ಹಾಕ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಹುರ್ಕೋಬೇಕು. ಅದನ್ನು ಹುರ್ಕೊಂಡಾದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿರೋದು. 2 ಸ್ಪೂನಷ್ಟು ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಬಿಟ್ಟು ಫ್ರೈ ಮಾಡ್ಕೋಬೇಕು. ಮತ್ತು ಚಿಕನ್ನ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಹೋಗಬೇಕು ಅಂತ ಹೇಳಿಬಿಟ್ಟು ಇನ್ನು ಅದೇ ಥರ ಫ್ರೈ ಮಾಡ್ಕೊಂಡಾದಮೇಲೆ ಇನ್ನು ಇವಾಗ ಅದಕ್ಕೆ ಉಪ್ಪು ಸೇರಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆಯೇ ಅರಿಶಿಣ ಪೌಡರ್, ಇದನ್ನೆರಡನ್ನೂ ಕೂಡ ಇವಾಗ ಹಾಕ್ಕೊಂಡಿದ್ದೀನಿ. ಚಿಕನ್ ಹಾಕಾದ್ಮೇಲೆ ಅರಿಶಿಣ ಪೌಡರ್ ಹಾಗೆ ಉಪ್ಪನ್ನು ಹಾಕ್ಕೊಂಡು ಮತ್ತೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ. ಇನ್ನು ಈಚೆ ಸೈಡು ಮಿಕ್ಸಿಗೂ ಕೂಡ ಆವಾಗಲೇ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ, ಹುರ್ಕೊಂಡಿದ್ವಲ್ಲ, ಅದನ್ನು ಮಸಾಲಕ್ಕೆ ಇವಾಗ ಮಿಕ್ಸಿ ಜಾರಿಗೆ ಅದನ್ನೆಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡು, ಅದೇ ಇವಾಗ ನಾವು ಹುರ್ಕೊಂಡಿರೋ ಪಾತ್ರೆಯಲ್ಲೇ ಸ್ವಲ್ಪ ಮಸಾಲೆ ಎಲ್ಲ ಕಚ್ಕೊಂಡಿರುತ್ತೆ, ಹಾಗಾಗಿ ಅದಕ್ಕೇ ನೀರು ಹಾಕಿಬಿಟ್ಟು ಇವಾಗ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಂಬಿಟ್ಟು ಚಿಕನಿಗೆ ಆ್ಯಡ್ ಮಾಡೋದು. ಮಸಾಲ ಹಾಕಿಬಿಟ್ಟು ಹುರ್ಕೊಳ್ಳೋದೇನೂ ಇಲ್ಲ, ಯಾಕಂದರೆ ನಾವು ಹುರ್ದೇ ಎಲ್ಲ ಹಾಕ್ಕೊಂಡಿದ್ದಿದ್ದು ಮಿಕ್ಸಿಗೆ. ಹಾಗಾಗಿ ಇನ್ನು ಮಿಕ್ಸಿಲೇ ಸ್ವಲ್ಪ ಮಸಾಲೆ ಎಲ್ಲ ಇರುತ್ತೆ, ಅದಕ್ಕೇ ನೀರನ್ನು ಆ್ಯಡ್ ಮಾಡ್ಕೊಂಬಿಟ್ಟು ಮತ್ತೆ ಚಿಕನಿಗೆ ಹಾಕ್ಕೋಬೇಕು. ಇನ್ನು ಚಿಕನಿಗೆ ಹಾಕ್ಕೊಂಬಿಟ್ಟು ಉಪ್ಪು ನೋಡ್ಕೋಬೇಕು. ಉಪ್ಪು ಬೇಕಾದರೆ ಉಪ್ಪು ಹಾಕ್ಕೋಬೇಕು, ಇಲ್ಲಾಂದರೆ ಕ್ಲೋಸ್ ನೀರು ಕೂಡ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು. ಮತ್ತು ಕ್ಲೋಸ್ ಮಾಡಬೇಕು ಕುಕ್ಕರ್ನ. ವಿಷಿಲ್ ಎಷ್ಟು ಬೇಕೋ ಅಷ್ಟು ತೆಕ್ಕೊಂಡ್ರೆ ಸಾಂಬಾರು ಕೂಡ ರೆಡಿಯಾಗೋಗಿರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಮೊಟ್ಟೆ ಕೋಳಿ ಸಾಂಬಾರು ಮುದ್ದೆಗೆಲ್ಲ. ಇವತ್ತಿನ ವ್ಲಾಗ್ ಕೂಡ ಈ ಥರ ಆಗಿತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.